ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ. ನನ್ನ ಹೆಸರು ರಮೇಶ್. ಸೊ ಇಲ್ಲಿ ಮುಖ್ಯವಾಗಿ ವಿಚಾರ ಏನಂತಂತಂದ್ರೆ, ಇಷ್ಟು ದಿವಸ ಏನೋ ಒಳ ಮೀಸಲಾತಿ ಸಂಬಂಧ ಎಲ್ಲ ನೇಮಕಾತಿಗಳು ಬಂದಾಗಿದ್ದು, ಈಗ ಮತ್ತೆ ಆ ಎಲ್ಲ ನೇಮಕಾತಿಗಳಿಗೆ ಮರುಚಾಲನೆ ದೊರೆಯಲಿದೆ. ಹಾಗಾಗಿ ತಮ್ಮೆಲ್ರಿಗೂ ಒಂದು ರೀತಿಯ ಹಬ್ಬ ಕಾಂದಿದೆ. ಸೊ ಹಾಗಾಗಿ ಏನಂದ್ರೆ ಇಲ್ಲಿ ಆ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಒಂದು ರೋಸ್ಟರ್ ಅನ್ನ ನಿಗದಿಪಡಿಸಿ ಒಂದು ಆಜ್ಞೆಯನ್ನು ಹೊರಡಿಸಿರುವಂತದನ್ನ ನೀವು ಇಲ್ಲಿ ಕಾಣ್ಬೋದಾಗಿರ್ತೈತಿ. ಸೊ ಇದನ್ನ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಬರ್ತೀನಿ. ಇದರ ಒಂದು ಪಿ ಡಿ ಎಫ್ ಅನ್ನ ಬೇಕಾದ್ರೆ ನೀವು Ramesh Academy ಅನ್ನುವಂಥ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಪಡ್ಕೋಬಹುದಾಗಿರ್ತದೆ. ಸೊ ಇಲ್ಲಿ ಗಮನಿಸ್ಕೊಡ್ರಿ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇಮಕಾತಿ ಮಾಡುವಂತಹ ಸಂದರ್ಭದೊಳಗ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಅಂದ್ರ ಶೆಡ್ಯೂಲ್ ಕಾಸ್ಟ್ ಅಂತ ಕರಿತಾ ಬರ್ತೀವಿ, ಎಸ್ ಸಿ, ಪರಿಶಿಷ್ಟ ಪಂಗಡಗಳು ಅಂದ್ರೆ ಎಸ್ ಟಿ, ಶೆಡ್ಯೂಲ್ ಟ್ರೈಬ್ ಅಂತ ಏನ್ ಕರಿತೀವಿ, ಇವುಗಳಿಗೆ ನಿಗದಿಪಡಿಸಲಾದಂತಹ ಹೆಚ್ಚಿನ ಮೀಸಲಾತಿ ಏನಿದೆ ಪ್ರಮಾಣ, ಅದಕ್ಕೆ ಅನುಗುಣವಾಗಿ ನೇರ ನೇಮಕಾತಿ ಮುಖಾಂತರ ಹ್ಮ್ ಭರ್ತಿ ಮಾಡುವಂತಹ ರಿಕ್ತ ಸ್ಥಾನಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಏನ್ ಮಾಡಿದಾರೆ ಅಂತಂದ್ರ ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ, ಗಮನಿಸ್ಕೋಬೇಕು, ಒಂದು ಮತ್ತು ಎರಡು. ಹ್ಮ್ ಸೊ ಒಂದರಲ್ಲಿ ಓದಲಾದ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ಕಾರ ಆದೇಶದಲ್ಲಿ ನೂರು ಬಿಂದುಗಳ ಪರಿಷ್ಕೃತ ರೋಸ್ಟರ್ ಅನ್ನ ಈಗ ಪ್ರಸ್ತುತ ನಿಗದಿಪಡಿಸಿ ಆದೇಶ ಹೊರಡಿಸಿದ್ದಾರೆ. ಇಲ್ಲಿ ಗಮನಿಸ್ಕೋಬೇಕು, ಪರಿಶಿಷ್ಟ ಜಾತಿ ಅಂತಂದ್ರ ಎಸ್ ಸಿ ಅಂತ ಹೇಳಿರ್ತೇವೆ, ಶೆಡ್ಯೂಲ್ ಕಾಸ್ಟು. ನೂರ ಒಂದು ಜಾತಿಗಳನ್ನ ಏನ್ ಮಾಡಿದಾರೆ ಅಂದ್ರೆ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಗಳಂತೇಳಿ ಮೂರು ಪ್ರವರ್ಗಗಳಾಗಿ ವರ್ಗೀಕರಿಸಿ ಶಿಕ್ಷಣ ಉದ್ಯೋಗದಲ್ಲಿ ಏನಪ್ಪಾ ಅಂದ್ರೆ ಪ್ರಸ್ತುತ ಜಾರಿಯಲ್ಲಿರುವಂತೆ ಹದಿನೇಳು ಮೀಸಲಾತಿಯನ್ನ ಏನ್ ಮಾಡಿದಾರೆ, ಪ್ರವರ್ಗ ಎ ದಲ್ಲಿ ಇರುವಂತಹ ಸಮುದಾಯಗಳಿಗೆ ಶೇಕಡ ಆರು, ಪ್ರವರ್ಗ ಬಿ ದಲ್ಲಿರುವಂತಹ ಸಮುದಾಯಗಳಿಗೆ ಶೇಕಡ ಆರು ಮತ್ತು ಪ್ರವರ್ಗ ಸಿ ದಲ್ಲಿರುವಂತಹ ಸಮುದಾಯಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ಮೇಲೆ ಏನಪ್ಪಾ ಅಂದ್ರ ನಿಗದಿಪಡಿಸುವಂತಹ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಐದರ ಸರ್ಕಾರದ ಆದೇಶದಲ್ಲಿ ನಿಗದಿಪಡಿಸಿ ಆದೇಶ ಆದೇಶ ಕೊಟ್ಟಿರ್ತಾರೆ. ಸೊ ಹಂಗಾಗಿ ಮತ್ತು ಇನ್ನೊಂದು ಗಮನಿಸ್ಕೋಬೇಕು, ನೂರು ಬಿಂದುಗಳ ಒಂದು ಮೀಸಲಾತಿ ರೋಸ್ಟರ್ನಲ್ಲಿ ಈ ಎಸ್ ಸಿ ಅವರಿಗೆ ಏನಿರ್ತದ ಆ ಗುರುತಿಸಲಾಗಿರುವಂತಹ ಹದಿನೇಳು ಬಿಂದುಗಳನ್ನ ಪರಿಶಿಷ್ಟ ಜಾತಿಗಳಲ್ಲಿ ವರ್ಗೀಕರಿಸಿ ಏನ್ ಮಾಡಿದಾರೆ, ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಅಂತೇಳಿ ಅದನ್ನ ಪುನರ್ವರ್ಗೀಕರಿಸಿ ಅದಕ್ಕೆ ತಕ್ಕಂತೆ ಈ ಕೆಳಗಿನ ಆದೇಶ ಬಂದಿರ್ತೈತಿ. ಅಂದ್ರೆ ಪ್ರಸ್ತುತ ಏನ್ರಿ ಅಂತಂದ್ರೆ ಪರಿಶಿಷ್ಟ ಜಾತಿಗಳಲ್ಲಿ ಏನೆಲ್ಲ ನೂರ ಒಂದು ಜಾತಿಗಳಿದ್ವೋ ಅವುಗಳನ್ನ ಏನ್ ಮಾಡಿದಾರ ಅಂತಂದ್ರ ಆ ಎಸ್ ಸಿ ಒಳಗ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಮೂ ಸಿ ಅಂತೇಳಿ ಮೂರು ಪ್ರವರ್ಗಗಳಾಗಿ ವಿಂಗಡಿಸ್ಯಾರ. ಹೌದಾ, ಮೂರು ಪ್ರವರ್ಗಗಳಾಗಿ ವಿಂಗಡಿಸಿದಾರ. ಸೊ ಆ ಒಂದು ಶಿಕ್ಷಣ ಉದ್ಯೋಗದಲ್ಲಿ ಇವರಿಗೆ ಜಾರಿಯಲ್ಲಿರುವಂತೆ ಮೀಸಲಾತಿಯನ್ನು ಕಲ್ಪಿಸಲಾಗದ ಶೇಕಡ ಸೆವೆಂಟೀನ್ ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಮೂರು ಪ್ರವರ್ಗಗಳನ್ನ ಮಾಡಿ ಎಸ್ ಸಿಗೆ ಏನಪ್ಪಾ ಅಂದ್ರೆ ಸೆವೆಂಟೀನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಪ್ರವರ್ಗ ಎಗೇನಿದೆಲ್ಲ ಆರು ಪರ್ಸೆಂಟ್, ಪ್ರವರ್ಗ ಬಿಗೇನಿದೆ ಆರು ಪರ್ಸೆಂಟ್, ಆಮೇಲೆ ಪ್ರವರ್ಗ ಸಿಗೆ ಏನ್ ಬರ್ತದಲ್ರಿ ಅದಕ್ಕೆ ಐದು ಪರ್ಸೆಂಟ್. ಎಷ್ಟಾಯ್ತು? ಆರು ಆರು ಹನ್ನೆರಡು ಪ್ಲಸ್ ಐದು ಟೋಟಲಿ ಹದಿನೇಳು ಪರ್ಸೆಂಟ್. ಹಾ, ಈ ರೀತಿಯಾಗಿ ಏನಂತರ ಕೊಡ್ತಾ ಇರುವಂಥದ್ದನ್ನು ಗಮನಿಸ್ಕೊಂತೀರ.
ಸೊ ಹಾಗಾಗಿ ಮುಂಬರುವಂಥ ಎಲ್ಲ ನೇಮಕಾತಿಗಳಲ್ಲಿ ಇದೇ ರೋಸ್ಟರ್ನೊಳಗೆ ಏನಾಗ್ತದೆ ಅಂತಂದ್ರೆ ಒಂದು ಹುದ್ದೆಯನ್ನ ಮೀಸಲಾಗಿರಿಸಲಾಗ್ತದೆ. ಇನ್ ಅದೇ ರೀತಿ ಏನಪ್ಪಾ ಅಂತಂದ್ರೆ ಆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಆದೇಶ ಏನಿತ್ತು ಅದರಲ್ಲಿ ಯಾವುದೇ ಬದಲಾವಣೆಗಳು ಇರಂಗಿಲ್ಲ ಅಂತ ತಿಳಿಸ್ಯಾರ. ಇನ್ನು ಮುಂದುವರೆದು ಈ ಆದೇಶ ತಕ್ಷಣನೇ ಜಾರಿಗೆ ಬರುವಂಥದ್ದು. ಯಾವುದೇ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸದರಿ ಅನುಬಂಧದಲ್ಲಿ ನಿಗದಿಪಡಿಸಿರುವಂತಹ ನೂರು ಬಿಂದುಗಳ ರೋಸ್ಟರ್ಗಳನ್ನು ಅನುಸರಿಸಿ ಏನ್ ಮಾಡಬೇಕು ಅಂದ್ರೆ ಈ ವರ್ಗೀಕರಣ ಮಾಡಬೇಕು ಅಂತ ಹೇಳಿದ್ದಾರೆ. ಹ್ಮ್ ಆಮೇಲೆ ಇಲ್ಲಿ ಗಮನಿಸ್ಕೋಬಹುದು, ಇಲ್ಲಿ ಕೊಟ್ಟಿರುವಂಥದ್ದು ಅನುಬಂಧಗಳು. ಹಾ ಅನುಬಂಧಗಳು ಇದನ್ನ ಹಾಕಿರ್ತೀನಿ, ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಹ್ಮ್ ಸೊ ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಯಾವ್ಯಾವ ಒಂದು ಪ್ರವರ್ಗಗಳಿಗೆ ಎಷ್ಟೆಷ್ಟು ಮೀಸಲಾತಿಗಳಂತ ನೋಡ್ತೀರಿ. ಪ್ರವರ್ಗ ಒಂದು ಕ್ಯಾಟಗರಿ ಒನ್ ಅಂತ ಹೇಳ್ತೀವಿ, ಫೋರ್ ಪರ್ಸೆಂಟು ಶೇಕಡಾವಾರು ಒಳಗೈತಿ. ಪ್ರವರ್ಗ ಟೂ ಎ ಹಾಂ ಫಿಫ್ಟೀನ್ ಪರ್ಸೆಂಟು, ಪ್ರವರ್ಗ three two B four percent, three A four percent and three B five percent ಇದೆ. ಇನ್ನು ಏನು ಪರಿಶಿಷ್ಟ ಜಾತಿ ಎಸ್ ಸಿ ಅಂತ ಕರಿತಾ ಬಂದ್ವಿ, ಆಗಲೇ ನೋಡಿದ್ವಿ ನಾವು. ಓಕೆ, ಪರಿಶಿಷ್ಟ ಜಾತಿಯೊಳಗ ಪ್ರವರ್ಗ ಎ ಆರು ಪರ್ಸೆಂಟು, ಪ್ರವರ್ಗ ಬಿ ಆರು ಪರ್ಸೆಂಟು, ಪ್ರವರ್ಗ ಸಿ ಐದು ಪರ್ಸೆಂಟ್. ಅಂದ್ರೆ ಇದು ಟೋಟಲಿ ಎಸ್ ಸಿ net seventeen percent ಏನೇನು ಮಾಡಿದಾರೆ ಅಂದ್ರೆ ಈ ಎಲ್ಲ ಇದಕ್ಕೂ ಒಡೆದು ಹಾಕಿದಾರೆ ಅವರು. ಇನ್ನು ಪರಿಶಿಷ್ಟ ಪಂಗಡ ಅಂತ ಬಂದಾಗ ಶೆಡ್ಯೂಲ್ ಟ್ರೈಬ್ ಅಂತ ಕರಿತೀವಲ್ಲ, ಸೆವೆನ್ ಪರ್ಸೆಂಟ್. ಇನ್ನು ಸಾಮಾನ್ಯ ಅರ್ಹತೆ ಏನಿರ್ತದಲ್ರಿ ಅವರಿಗೆ ಏನ್ ಮಾಡಿದಾರೆ ಫಾರ್ಟಿ ಫೋರ್ ಪರ್ಸೆಂಟ್ ಏನಪ್ಪ ಅಂದ್ರೆ ಕೊಟ್ಟಿರುವಂಥದ್ದು. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಅಂದ್ರೆ ಈ ರೀತಿಯಾಗಿ ಮೀಸಲಾತಿಗಳನ್ನ ಕಲ್ಪಿಸಲಾಗದ. I hope ತಮ್ಮೆಲ್ರಿಗೂ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಇನ್ನು ನೋಡಿ ಸ್ನೇಹಿತರೆ, ಸೊ ಯಾವೆಲ್ಲ ಒಂದು ನೇಮಕಾತಿಗಳು ಇದರ ದೆಸೆಯನ್ನು ನಿಂತಿದ್ದು ಇನ್ನು ಅವೆಲ್ಲವಕ್ಕೂ ಏನಪ್ಪಾ ಅಂದ್ರೆ ಚಾಲನೆ ದೊರೀತದ. ಸೊ ಹಂಗಾಗಿ ಈಗಲಿಂದನ ಎಲ್ಲ ಏನಪ್ಪಾ ಅಂದ್ರೆ ಯಾವ್ಯಾವ ಎಕ್ಸಾಮ್ಗಳಿಗೆ ನೀವು ಪ್ರಿಪ್ರೇಷನ್ ಮಾಡಬೇಕು ಅನ್ಕೊಂಡಿದ್ರಿ ಈಗಲಿಂದನ ಸ್ಟಾರ್ಟ್ ಮಾಡ್ರಿ. ಓಕೆ, ಸೊ ಇನ್ನು ಎಲ್ಲ ನೇಮಕಾತಿಗಳು ನಿಮ್ಗೆ ಬರಕ್ ಸ್ಟಾರ್ಟ್ ಆಗ್ತಾವ. ಸೊ ಅವಾಗೂ ಏನಾಗತ್ತ ಅಂದ್ರೆ ಯಾವ್ದು ಓದ್ಬೇಕು ಯಾವ್ದು ಮಾಡ್ಬೇಕು ಅಂತ ನೀವು ಹಾಗೆ ಮತ್ತೆ ಗೊಂದಲದಲ್ಲಿ ಬೀಳುವಂತ ಬೇಡ. ನೀವು ಯಾವ ಹುದ್ದೆಯನ್ನು ಪಡಿಬೇಕು, ಯಾವ ಹುದ್ದೆ ನಿಮ್ಮ ಕನಸಿನ ಹುದ್ದೆ ಆಗದ ಅದಕ್ಕೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡ್ರಿ. Thank you. ಇದ್ರ ಪಿ ಡಿ ಎಫ್ ಅನ್ನ ನಾನು Ramesh Academy ಅಂತ ಇದೆ ಟೆಲಿಗ್ರಾಮ್, Ramesh Academy, ಓಕೆ, ಈ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. Thank you, ಧನ್ಯವಾದ ಸ್ನೇಹಿತರೆ.